ನನ್ನ ಹೆಸರು ಹನುಮೇಶ್ ಇಂಗಳದಾಳ್ ಅಂತ. ನಮ್ಮ ಮೂಲ ಸ್ಥಳ ಬಂದು ಕೊಪ್ಪಳ ಜಿಲ್ಲೆ, ಯಲಬುರ್ಗಾ ತಾಲೂಕ, ಗುನ್ನಾಳ ಗ್ರಾಮದವರು. ನಾವು ಇಲ್ಲಿ ಸುಮಾರು ನಲವತ್ತ್ನಾಲ್ಕು ವರ್ಷದಿಂದ ಬೆಂಗಳೂರಿನಲ್ಲೇ ಜೀವನ ಮಾಡ್ತೀವಿ. ಅದರಿಂದ ನಮಗೆ ಬ ಸುಮಾರು ಈಗ ಒಂದು ಹತ್ತು ವರ್ಷಗಳಿಂದ ಇದು ನಮಗೆ ಸ್ವಲ್ಪ ಪ್ರಾಬ್ಲಮ್ ಶುರುವಾಯಿತು. ಕಿಡ್ನಿ ಸಮಸ್ಯೆ ಪ್ಲಸ್ ಇದು ಏನು ಹೃದಯ ಸಮಸ್ಯೆ, ಸಕ್ಕರೆ ಕಾಯಿಲೆ ಎಲ್ಲ ಇತ್ತು.
ಹ್ಮ್. ಹ್ಮ್.
ಈಗ ಸಕ್ಕರೆ ಮತ್ತು ಹೃದಯ ಸಮಸ್ಯೆ ನಾರ್ಮಲ್ ಆಗಿದೆ ನನಗೆ. ಈ ಕಿಡ್ನಿ ಸಮಸ್ಯೆದ್ದು ನಮಗೆ ಕ್ರಿಯಾಟಿನ್ ತುಂಬ ಜಾಸ್ತಿ ಆಗ್ತಾಯಿತ್ತು. ಆ ಕ್ರಿಯಾಟಿನ್ ನಾನು ಎಷ್ಟೋ ಸುಮಾರು ಎಂಟು ವರ್ಷಗಳಿಂದ ತೋರಿಸ್ತಾ ಇದ್ದೀನಿ. ಆ ಎಂಟು ವರ್ಷಗಳಲ್ಲಿ ನಮಗೆ ಅದು ಒನ್ ಪರ್ಸೆಂಟ್ ಜಾಸ್ತಿ ಆಗ್ತಾನೇ ಹೋಯಿತು ಹೊರತು ಎವ್ರಿ ಮಂತ್ ಒನ್ ಪರ್ಸೆಂಟ್ ಜಾಸ್ತಿ ಆಗ್ತಾ ಬಂತು. ಹಾಗಾಗಿ ಈಗ ನನ್ನ ಸಮಸ್ಯೆ ಹೆಚ್ಚು ಸೆವೆನ್ ಪಾಯಿಂಟ್ಸ್ವರೆಗೂ ಇತ್ತು. ಈಗ ಅದು ಫೋರ್ ಪಾಯಿಂಟ್ ಒನ್
ಹ್ಮ್.
ಇಷ್ಟ ಆಗಿದೆ.
ಹೇಗಿದೆ, ಇಲ್ಲಿ ಬಂದು ಜನಗಳು ತೋರಿಸ್ಕೋಬೋದಾ?
ಆರಾಮಾಗಿ ತೋರಿಸ್ಕೋಬೋದು.
ಹ್ಮ್.
ಒಳ್ಳೆಯ ಸಲಹೆ. ನಮ್ಮ ಚನ್ನಬಸವ ಶ್ರೀ ಗುರೂಜಿ, ವೈದ್ಯ ಗುರೂಜಿ ಅವ್ರ ಹತ್ರ ನಾವು ತೋರಿಸ್ಕೊಳ್ಳೋಕೆ ನನಗೆ ತುಂಬ ಖುಷಿಯಾಗಿದೆ. ಆ ದೃಷ್ಟಿಯಿಂದ ನಾವು ಇಲ್ಲಿ ಬರೋರು, ನನ್ನ ಫ್ರೆಂಡ್ಸಿಗೂ ಕೂಡ ನಾನು ಸಲಹೆ ಮಾಡಿದ್ದೀನಿ. ಮುಂದಿನ ತಿಂಗಳು ಹುಬ್ಬಳ್ಳಿಯಲ್ಲಿ ಒಬ್ಬರು ಬರೋರು ಇದ್ದಾರೆ ನಮ್ಮ ಆಸ್ಪತ್ರೆಗೆ ನಮ್ಮ ಕಡೆಯಿಂದ.